ಹೆಣ್ಣು ಕೊಟ್ಟ ಅತ್ತೆ ಮಾವ ತಂದೆ ತಾಯಿಗೆ ಸಮಾನ ಅಂತಾರೆ. ಆದ್ರೆ ಇಪ್ಪತ್ತೈದರ ಅಳಿಯ ಐವತ್ತೈದು ವಯಸ್ಸಿನ ಅತ್ತೆಯ ಜೊತೆ ಓಡಿ ಹೋಗಿರುವ ವಿಲಕ್ಷಣ ಘಟನೆ ನಡೆದಿದೆ. ಸಾಮಾನ್ಯವಾಗಿ ಉತ್ತರ ಭಾರತದ ರಾಜ್ಯಗಳಲ್ಲಿ ಇಂತಹ ಘಟನೆಗಳನ್ನ ಇದುವರೆಗೂ ನಾವು ನೋಡಿದ್ದೇವೆ, ಬಹಳಷ್ಟು ವಿಡಿಯೋಗಳಲ್ಲೂ ಕೂಡ ನೋಡಿದ್ವಿ. ಆದ್ರೆ ದಕ್ಷಿಣ ಭಾರತ, ಅದರಲ್ಲೂ ಕರ್ನಾಟಕದ ದಾವಣಗೆರೆಯಲ್ಲಿ ಇಂಥದ್ದೇ ಘಟನೆ ನಡೆದಿದೆ. ಮದುವೆಯಾದ ಹದಿನೈದೇ ದಿನಕ್ಕೆ ಗಂಡ ಅತ್ತೆ ಜೊತೆ ಪರಾರಿಯಾಗಿರುವ ನವ ವಿವಾಹಿತೆ ಕಣ್ಣೀರಾಗ್ತಿದ್ದಾಳೆ. ಗಂಡ ಅಮ್ಮನಿಂದ ಮೋಸ ಹೋದ ಸಂತ್ರಸ್ತೆ ಪೊಲೀಸ್ ಠಾಣೆ ಮೆಟ್ಟಿಲೇರಿದ್ದಾಳೆ. ಮುದ್ದನಹಳ್ಳಿ ಗ್ರಾಮದ ನಾಗರಾಜ್ ಹದಿಮೂರು ವರ್ಷದ ಹಿಂದೆ ಶಾಂತಾಳನ್ನ ಮದುವೆಯಾಗಿದ್ದ. ಮೊದಲ ಪತ್ನಿಗೆ ಇಬ್ಬರು ಹೆಣ್ಣು ಮಕ್ಕಳು, ಒಬ್ಬ ಗಂಡು ಕೂಡ ಮಗನಿದ್ದ. ಇನ್ನು ಎರಡು ವರ್ಷಗಳ ಹಿಂದೆ ಗಣೇಶ್ ಎಂಬಾತನನ್ನ ಶಾಂತ ಮನೆಗೆ ಕರ್ಕೊಂಡ್ ಬಂದಿದ್ಲು. ಹಿರಿಯ ಮಗಳನ್ನ ಈತನಿಗೆ ಕೊಟ್ಟು ಮದುವೆ ಮಾಡ್ಸೋಣ ಅಂತ ಪಟ್ಟಿಡ್ದಿದ್ಲು. ಮನೆ ಅಳಿಯನಾಗಿ ಇರ್ತಾನೆ, ಮಗಳು ನಮ್ಮ ಕಣ್ಮುಂದೆಯೇ ಇರ್ತಾಳೆ ಅಂತ ನಂಬ್ಸಿದ್ಲು ಈಕೆ. ಇನ್ನು ಓದಲು ಹಾಸ್ಟೆಲ್ಗೆ ಹೋಗ್ತೀನಿ, ಮದುವೆ ಬೇಡ ಅಂತ ಹೇಳಿದ್ರು ಕೂಡ ಮಗಳು ಆ ಮಗಳ ಮಾತನ್ನ ತಿರಸ್ಕರಿಸಿ ಶಾಂತ ಮಾತನ್ನ ಕೇಳಲೇ ಇಲ್ಲ. ಇನ್ನು ಪತ್ನಿ ಶಾಂತಾಳ ಮಾತು ನಂಬಿದ ನಾಗರಾಜ್ ಚನ್ನಗಿರಿ ತಾಲೂಕಿನ ಮರವಂಜಿ ನಿವಾಸಿ ಗಣೇಶ್ ಜೊತೆ ಹಿರಿಯ ಮಗಳನ್ನ ಕೊಟ್ಟು ಅದ್ದೂರಿಯಾಗಿ ಮದುವೆ ಮಾಡಿದ್ರು. ಆದ್ರೆ ಕೇವಲ ಹದಿನೈದು ದಿನಗಳಲ್ಲಿ ಮಲತಾಯಿ ಜೊತೆ ಗಂಡ ಸಂಬಂಧ ಇಟ್ಕೊಂಡಿರೋದು ಗೊತ್ತಾಗಿದೆ. ಗಂಡನ ಮೊಬೈಲ್ನಲ್ಲಿ ಅಶ್ಲೀಲ ಮೆಸೇಜ್ ಸರಸಗಳನ್ನ ನೋಡಿ ದಂಗಾಗಿದ್ದಾಳೆ ಮಗಳು. ಇನ್ನು ಮಗಳು ಏನ್ ಮಾಡಿದ್ದಾಳೆ, ತಕ್ಷಣವೇ ತಂದೆಗೆ ವಿಷಯವನ್ನ ತಿಳಿಸಿದ್ದಾಳೆ. ಎಲ್ಲ ಮೆಸೇಜ್ ಫೋಟೋಗಳನ್ನ ತಂದೆಗೆ ಫಾರ್ವರ್ಡ್ ಮಾಡಿದ್ದಾಳೆ. ಅಳಿಯ ಗಣೇಶ್ ಪತ್ನಿ ಶಾಂತಾಳ ನೀಚ ಕೃತ್ಯ ಕಂಡು ನಾಗರಾಜ್ ಒಂದ್ ರೀತಿಯಾಗಿ ಶಾಕ್ ಆಗ್ಬಿಟ್ಟಿದ್ದಾರೆ. ಮಗಳ ಜೊತೆ ನಾಗರಾಜ್ ಮಾತನಾಡಿದ್ದು ಶಾಂತಾಗೆ ಗೊತ್ತಾಗಿದೆ. ಏನ್ ಮಾಡ್ತಾರೆ, ಗೊತ್ತಾಗ್ಬಿಟ್ಟಿದ್ಯಲ್ಲ ಎಲ್ಲಾ ವಿಷಯ ಅಂತ ಆ ವಿಷಯನ ತಕ್ಷಣವೇ ಗಣೇಶ್ಗೆ ಹೇಳ್ತಾಳೆ. ಓಡಿ ಹೋಗೋಣ ಅಂತ ಕೂಡ ಅವಳೇ ಐಡಿಯಾವನ್ನ ಕೊಡ್ತಾಳೆ. ಇನ್ನು ಶಾಂತ ನಿರ್ಧಾರದಂತೆ ಮೇ ಎರಡರಂದು ಚನ್ನಗಿರಿ ಬಸ್ ನಿಲ್ದಾಣಕ್ಕೆ ಪತ್ನಿ ಜೊತೆ ಗಣೇಶ್ ಬಂದಿದ್ದ. ನೀನು ಇಲ್ಲೇ ಇರು, ನಾನು ಬರ್ತೀನಿ ಅಂತ ಹೇಳಿ ಅಲ್ಲಿಂದ ಹೊರಟು ಹೋಗಿದ್ದ. ಮನೆಯಲ್ಲಿದ್ದಂತ ಹಣ ಚಿನ್ನಾಭರಣ ಕದ್ದು ಅಳಿಯನ ಜೊತೆ ಶಾಂತ ಎಸ್ಕೇಪ್ ಆಗಿದ್ದಾಳೆ. ಚನ್ನಗಿರಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ಕೂಡ ದಾಖಲಾಗಿದೆ. ಅಳಿಯ ಹತ್ಯೆಯ ಈ ಅಕ್ರಮ ಸಂಬಂಧದ ಸುದ್ದಿ ಇಡೀ ಕರ್ನಾಟಕದಲ್ಲಿ ಚರ್ಚೆಗೆ ಕಾರಣವಾಗಿದೆ.
ನಾನು ಎಂಬತ್ತಾರು ಕೆಜಿ ಇದ್ದವಳು ಎಪ್ಪತ್ತೊಂದು ಕೆಜಿ ಬಂದಿದ್ದೀನಿ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
ನೂರ ಇಪ್ಪತ್ತಾರು ಕೆಜಿ ವೇಟ್ ಇದ್ದು ನಾವು ಈಗ ನೂರ ಹದಿನಾಲ್ಕು ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಸಣ್ಣ ಆಗಕ್ಕೆ ಜೀನಿ ಸ್ಲಿಮ್ ಯೂಸ್ ಮಾಡದೆ ಹೆಲ್ದಿನೂ ಅದೇ. ನೀವು ಸಣ್ಣ ಆಗ್ಬೇಕಾ, ಹೆಲ್ದಿ ಆಗ್ಬೇಕಾ? ಹಾಗಿದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೇ, ಸಣ್ಣ ಆಗೋದಕ್ಕೆ ಯಾವುದೋ ಪ್ರಾಡಕ್ಟ್ ಹೇಳ್ತಾ ಇದ್ದಾಳೆ, ಏನಾದರೂ ಸೈಡ್ ಎಫೆಕ್ಟ್ಸ್ ಇದೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಖಂಡಿತ ಇಲ್ಲ, ಯಾಕಂದ್ರೆ ಇದು ಕೆಮಿಕಲ್ ಫ್ರೀ. ಸಣ್ಣ ಆಗಬೇಕು ಅಂದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೆಚ್ಚಿನ ಮಾಹಿತಿಗೆ ಕೆಳಗೆ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿ.